ನನ್ನ ನನಗೆ ಇದುವರೆಗೂ ಯಾವತ್ತೂ ಈ ಕೆಲಸ ಬೇಡ ಅನಿಸಿಲ್ಲ.
ಓಕೆ.
ಲಾಗಿನ್ ಅವರ್ಸ್ ಏನಿಲ್ಲ.
Okay.
Order back to back ಇರುತ್ತೆ.
ಹಾಂ,
ನೀವು ರೆಸ್ಟ್ ಮಾಡ್ಕೊಂಡಾದ್ರೂ ಮಾಡ್ಬೋದು, ಕಂಟಿನ್ಯೂಸ್ ಆಗಾದ್ರೂ ಮಾಡ್ಬೋದು.
ಮಾಡ್ಬೋದು.
ಟಿ ಪ್ಲಸ್ ಇದು hundred one fifty.
Okay.
Next thirty touchment ಆದರೆ ಇದು one fifty plus one fifty three hundred ಆಗುತ್ತೆ.
ಹಾಂ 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 ಓಕೆ.
ಫಾರ್ಟಿ ಆದರೆ ಇದು ತ್ರೀ ಹಂಡ್ರೆಡ್ ಪ್ಲಸ್ ಇದು two hundred Five hundred ಆಯಿತು.
ಓಕೆ. okay. ಹಾಂ,
ಫಿಫ್ಟಿ ಆದರೆ ಇದು ಫೈವ್ ಹಂಡ್ರೆಡ್ ಪ್ಲಸ್ ಇದು ತ್ರೀ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಓಕೆ, ಟೋಟಲ್ ಈ ಥರ ಇನ್ಸೆಂಟಿವ್
ಇನ್ಸೆಂಟಿವ್ ಇರುತ್ತೆ ಈ ಥರ.
ನನ್ನ ಕಂಪ್ನಿ ರಿಸೈನ್ ಮಾಡಿ ಟೂ ಇಯರ್ಸ್ ಆಯಿತು. ಈ ಟೆಲಿಪೋರ್ಟಲ್ಲೇ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಪ್ರತಿ ವೀಕ್ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನೋ ಅದನ್ನ ಅರ್ನಿಂಗ್ ಮಾಡ್ಬೋದು. ನಂದು ಲಾಸ್ಟ್ ವೀಕು ಮ್ಯಾಕ್ಸಿಮಮ್ ನೋಡಿ, ಒನ್ ವೀಕ್ಗೆ ನನ್ನ ಅಮೌಂಟು ಬಂದು ಸೆವೆಂಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿದೆ ಅರ್ನಿಂಗ್ಸ್ ಬಂದು.
ಹ್ಞೂ ಹ್ಞೂ ಅದು ಹ್ಞೂ
ಅದರಲ್ಲಿ ಇನ್ಸೆಂಟಿವೇ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ.
ಹ್ಞೂ
ಇನ್ನು ಕಸ್ಟಮರ್ ಕೇರ್ ಬಂದು ನೀವು ಇಮ್ಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ನಿಮಗೆ ವೇಟಿಂಗ್ ವೇಟೇ ಮಾಡಿಸಲ್ಲ ಫಸ್ಟ್ ಆಫ್ ಆಲು. ಬೇರೆ ಆ್ಯಪ್.
ಈಗ ಒಂದ್ಸರಿ ಕಸ್ಟಮರ್ ಕೇರ್ ಕಾಲ್ ಮಾಡ್ತೀರಾ? ಹಾಗೆ ಸುಮ್ಮನೆ ಏನೋ ಒಂದು ಮಾತಾಡಿ ಅವ್ರ ಹತ್ರ ಅಷ್ಟೇ.
Hello sir.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಈ ಒಂದು ವಿಡಿಯೋದಲ್ಲಿ ನೀವು ಲಾಸ್ಟ್ ಎರಡು ವಿಡಿಯೋ ನೋಡ್ತೀರಾ, Telyport Heroes ಅಂತ ಒಂದು ಕಂಪ್ನಿ ಬಗ್ಗೆ ನಾನೊಂದು ಹೊಸ ಪರಿಚಯ ಅನ್ನೋ ಥರ ಒಂದು ಪರಿಚಯ ಮಾಡಿಕೊಟ್ಟಿದ್ದೆ. ಅದಾದಮೇಲೆ ಆ ಒಂದು ಅಪ್ಲಿಕೇಶನಲ್ಲಿ ನಾನೇ ಖುದ್ದಾಗಿ ಅರ್ನಿಂಗ್ಸ್ ಮಾಡಿ ವರ್ಕೌಟ್ ಆಗುತ್ತಾ ಇಲ್ಲ ನಮ್ಮ ಹುಡುಗರಿಗೆ ಅಂತಲೂ ತೋರಿಸಿದ್ದೆ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಆ ಕಂಪ್ನಿಯಲ್ಲಿ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ವರ್ಷ ಎರಡು ವರ್ಷದಿಂದ ಕೆಲಸ ಮಾಡ್ತಿರೋರ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಇಂಟರ್ವ್ಯೂ ಅನ್ನೋದಕ್ಕಿಂತ ಅವ್ರ ಒಂದು ಎಕ್ಸ್ಪೀರಿಯನ್ಸ್ನ ಕೇಳೋಣ ಅಂತ. ಸೊ ಈಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರೆದಿದ್ದೀನಿ. ಸೊ ನೋಡೋಣ, ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಅವ್ರು ಬಂದಮೇಲೆ ಪರಿಚಯ ಮಾಡಿಸ್ಕೊಡ್ತೀನಿ. ನಿಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್. ಈ ಈ ಕಂಪ್ನಿಯಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷದಿಂದ ಮಾಡ್ತಿದ್ರಾ?
ಸರ್, ನಾವು ಒನ್ ಆ್ಯಂಡ್ ಹಾಫ್ ಇಯರಿಂದ ವರ್ಕ್ ಮಾಡ್ತಾಯಿದ್ದೀವಿ.
ಒನ್ ಆ್ಯಂಡ್ ಹಾಫ್ ಇಯರಿಂದ. ಅಂದರೆ ಇದು ಯಾವ ಥರ ನಿಮಗೆ ಗೊತ್ತಾಯಿತು ಈ ಅಪ್ಲಿಕೇಶನು?
ಹಿಂಗೆ ನಮ್ಮ ಫ್ರೆಂಡಿನ ಇಲ್ಲ ಮುಂಚೆ ಮಾಡ್ತಾ ಇರಲಿಲ್ಲ, ನಮ್ಮ ಫ್ರೆಂಡ್ ರೆಫರ್ ಮಾಡಿದ್ದು, ಅದರಿಂದ ನಾವು ಜಾಯ್ನ್ ಆಗಿರೋದು.
ಅಂದರೆ ಇದಕ್ಕೆ ಮೊದಲೇ ಏನಾದರೂ ಮಾಡ್ತಿದ್ರಾ? ಓಕೆ, ಇದಕ್ಕೆ ಫಸ್ಟ್ ಅಪ್ಲಿಕೇಶನ್ ನೀವು ಮಾಡ್ತಾ ಇರೋದು.
ಹಾಂ ಹೌದು.
ಏ ಅವಾಗಿಂದ ಅಂದರೆ ಲೈಕ್ ಯಾವ ಥರ ಇದೆ ಅಪ್ಲಿಕೇಶನ್ ಇದು?
ಅಪ್ಲಿಕೇಶನ್ ಅರ್ನಿಂಗ್ಸ್ ಇದೆ, ಬ ಕಿಲೋಮೀಟ್ರ್ ಪಿಕಪ್ ಅಮೌಂಟ್ ಕೊಡ್ತಾರೆ, ಡ್ರಾಪ್ಗೂ ಅಮೌಂಟ್ ಕೊಡ್ತಾರೆ, ಇನ್ಸೆಂಟಿವ್ ಇರುತ್ತೆ.
ಹಾಂ, ಓಕೆ. ಅಂದರೆ ಈಗ ಈ ಅಪ್ಲಿಕೇಶನು ನಮ್ಮ ನಮ್ಮ ಚಾನಲ್ ನಮ್ಮ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನಾವು ಪರಿಚಯ ಮಾಡಿಸ್ತಾ ಇರೋದು.
ಹಾಂ
ಮೊದಲು ನಾವು Porter ಬೇರೆ ಬೇರೆ ಅಪ್ಲಿಕೇಶನ್ಸ್ ಎಲ್ಲ ನೋ ಪರಿಚಯ ಮಾಡಿಸಿದ್ದೀವಿ.
ಹಾಂ
ಅದರಲ್ಲಿ ಈಗ ನಮ್ಮ ಹುಡುಗರು ಮಾಡ್ತಾ ಇದ್ದಾರೆ ಡ್ಯೂಟಿನ. ಈಗ ಕೆಲವರು ಈಗ ಏನಪ್ಪ ಅಂದರೆ ಈಗ ನಿಮಗೆ ಗೊತ್ತು, ಕೆಲವು ರೂಲ್ಸ್ ಅಂಡ್ ಅದರಲ್ಲಿ ಬಂದ್ಬಿಟ್ಟು ನಿಮಗೆ Incentive ಇಲ್ಲ, ಮತ್ತು ಪಿಕಪ್ ಅದಕ್ಕೆಲ್ಲ ಅಮೌಂಟ್ ಕೊಡಲ್ಲ. ಬಟ್ ಈ ಅಪ್ಲಿಕೇಶನ್ ಬಗ್ಗೆ ನೀವು ಏನು ಹೇಳ್ತೀರಾ, ನಿಮಗೆ ಗೊತ್ತಿರೋ ಮಾಹಿತಿ ಬಗ್ಗೆ, ಅಂದರೆ ನೀವು ಎಕ್ಸ್ಪೀರಿಯನ್ಸ್ ಮೇಲೆ?
ಸರ್, ನಮ್ಮ ನಾನು ಒನ್ ಆ್ಯಂಡ್ ಹಾಫ್ ಇಯರಿಂದ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಞೂ
ಪಿಕಪ್ಗೂ ಅಮೌಂಟ್ ಕೊಡ್ತಾರೆ, ಪರ್ ಕಿಲೋಮೀಟ್ರ್ ನೈನ್ ರುಪೀಸ್, ಡ್ರಾಪ್ಗೂ Nine rupees.
ಹಾಂ, ಪರ್ ಕಿಲೋಮೀಟ್ರಿಗೆ? Okay
ಹಾಂ, ಪಿಕಪ್ಗೂ ಕೊಡ್ತಾರೆ, ಡ್ರಾಪ್ಗೂ ಕೊಡ್ತಾರೆ.
ಓಕೆ
ಮತ್ತು incentive daily eight hundred rupees ಇಂಟೆ incentive ಇರುತ್ತೆ.
okay ಹಾಂ,
ನನ್ನ ನನಗೆ ಇದುವರೆಗೂ ಯಾವತ್ತೂ ಈ ಕೆಲಸ ಬೇಡ ಅನಿಸಿಲ್ಲ.
ಓಕೆ.
ಅವತ್ತು ಮಾಡ್ತಾ ಇದ್ದಾಗಿಂದ ಚೆನ್ನಾಗಿ ಅನಿಸ್ತಾ ಇದೆ ಕೆಲಸ.
ಓಕೆ, ನೀವು ಹೈಯೆಸ್ಟ್ ಅರ್ನಿಂಗ್ ಮಾಡಿರೋದಂದರೆ ಪರ್ ಡೇಗೆ?
ಪರ್ ಡೇಗೆ ಹೈಯೆಸ್ಟ್ ನಂದು ಅರ್ನಿಂಗ್ಸ್ ಬಂದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಒಂದು ಪರ್ ಡೇ ಮಾಡಿದ್ದೆ ಒಂದು ದಿವಸದಲ್ಲಿ.
ಪರ್ ಡೇಗೆ ಒಂದು ದಿವಸದಲ್ಲಿ.
ಅದು ತುಂಬ ದಿವಸ.
ಒಂದು ವಾರಕ್ಕೆ
ವಾರಕ್ಕೆ ಒಂದು ಫೋರ್ಟೀನ್ ತೌಸಂಡ್ ಮಾಡ್ಬೋದು.
ಫೋರ್ಟೀನ್ ತೌಸಂಡ್ ಮಾಡ್ತೀರಾ? ಓಕೆ. ಈಗ ಇದರಲ್ಲಿ ನಿಮಗೆ ಯಾವ ಥರ ಟಚ್ ಪಾಯಿಂಟ್ಸ್ದು ಈ ಥರ ನಿಮಗೆ, ಅಂದರೆ ನೆನ್ನೆ ನಾನು duty ಮಾಡಿದ್ದೀನಿ ಒನ್ ಡೇನ, ನನಗೂ ಅಷ್ಟೊಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ.
ಹಾಂ
ಇದು ಯಾವ ರೀತಿ duty ಮಾಡೋದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದಾದರೆ?
ಸರ್, ಇದು ಮಾಮೂಲಿ duty ಮಾರನೇ ಸ್ಟಾರ್ಟಿಂಗ್ ಮನೆಯಿಂದ ಆನ್ ಮಾಡಿದ್ರೆ ಆರ್ಡ್ರ್ ಬರುತ್ತೆ.
ಓಕೆ ಓಕೆ
ಆರ್ಡ್ರ್ ಬಂದಮೇಲೆ ಇಷ್ಟು ಇವಾಗ ಒಂದು ಆರ್ಡ್ರ್ ಪಿಕ್ ಮಾಡಿದ್ರೆ, ಒಂದು ಆರ್ಡ್ರ್ ಪಿಕ್ ಮಾಡಿ ಡ್ರಾಪ್ ಮಾಡಿದ್ರೆ ಎರಡು ಟಚ್ ಪಾಯಿಂಟ್ ಆಗುತ್ತೆ.
ಓಕೆ ಓಕೆ ಒಂದು ಆರ್ಡ್ರು ಎರಡು ಟಚ್ ಪಾಯಿಂಟು.
ಒಂದು ಅಂದರೆ ಒಂದು ಆರ್ಡ್ರಿಗೆ ಎರಡು ಎರಡು ಟಚ್ ಪಾಯಿಂಟ್ ಆಗುತ್ತೆ, ಡ್ರಾಪ್ಗೆ ಒಂದು ಟಚ್ ಪಾಯಿಂಟು.
ಹಾಂ, ಅಂದರೆ ಒಂದು ಪಿಕಪ್ಗೆ ಒಂದು ಟಚ್ ಪಾಯಿಂಟು, ಡ್ರಾಪ್ಗೆ ಒಂದು ಟಚ್ ಪಾಯಿಂಟು. ಓಕೆ,
ಅಂದರೆ ಹತ್ತು ಟಚ್ ಪಾಯಿಂಟ್ ಆದರೆ ಐವತ್ತು ರೂಪಾಯಿ Incentive ಬರುತ್ತೆ.
ಹತ್ತು ಟಚ್ ಪಾಯಿಂಟ್ಗೆ ಐವತ್ತು ರೂಪಾಯಿ ಅಂದರೆ ಐದು ಆರ್ಡ್ರು.
ಐ ಐವತ್ತು ರೂಪಾಯಿ ಬರುತ್ತೆ ಐದು ಆರ್ಡ್ರ್ ಮಾಡಬೇಕು.
ಓಕೆ
ಇಪ್ಪತ್ತು ಟಚ್ ಪಾಯಿಂಟ್ಗೆ ಅಂದರೆ ಹತ್ತು ಆರ್ಡ್ರು, ಅಲ್ಲಿಗೆ ಇದು ಫಿಫ್ಟಿ ಪ್ಲಸ್ ಅದು hundred, one fifty ಬರುತ್ತೆ.
ಓಕೆ okay one fifty ಬರ್ತದೆ.
ಹಾಂ, ಹೈಯೆಸ್ಟ್ ಅಂದರೆ ಇವಾಗ ಟ್ವೆಂಟಿ ಫೈವ್ ಆರ್ಡ್ರಸ್ ಹೊಡೆದ್ರೆ ಫಿಫ್ಟಿ ಟಚ್ ಪಾಯಿಂಟ್ ಆಗುತ್ತಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಹೈಯೆಸ್ಟ್ ಅಂದರೆ ಹಾಂ ಏಯ್ಟ್ ಹಂಡ್ರೆಡ್ Incentive. ನೀವು ಡೈಲಿ Incentive ಏಯ್ಟ್ ಹಂಡ್ರೆಡ್ ಮಾಡ್ತೀರಾ?
ಡೈಲಿ Incentive ಮಾಡ್ತೀವಿ.
ಹಾಂ
ಅಂದರೆ ಲಾಂಗ್ ಪಿಕಪ್ಪು ಜಾಸ್ತಿ ಅಮೌಂಟ್ ಲಾಂಗ್ ಇದ್ದರೆ, ಲಾಂಗ್ ಲಾಂಗ್ ಬಿದ್ದರೆ ಟಚ್ ಪಾಯಿಂಟ್ ಆಗಲ್ಲ.
ಹಾಂ ಓಕೆ, ಅರ್ನ್ ಫೋರ್ಟಿ ಅಂತ ಆಗುತ್ತೆ.
ಒಂದು ಫಾರ್ಟಿ ಅಂತೂ ಡೈಲಿ ಆಗುತ್ತೆ, ಫಾರ್ಟಿ ಟಚ್ ಪಾಯಿಂಟ್. ಹಾಂ,
ಆಮೇಲೆ ನೀವು ಈಗ ಇದರಲ್ಲಿ ಮಾರ್ನಿಂಗ್ ಎಷ್ಟು ಗಂಟೆ duty ಆನ್ ಮಾಡ್ತೀರಾ, ನೈಟ್ ಎಷ್ಟು ಗಂಟೆವರೆಗೂ ಮಾಡ್ತೀರಾ, ಯಾವ ಥರ ಇದು ಪ್ರೊಸೆಸಿಂಗ್ ಡೈಲಿ ನಿಮ್ಮದು?
ಮಾರ್ನಿಂಗ್ ಡೈಲಿ ನಾವು six o'clock seven o'clock morning on ಮಾಡ್ತೀವಿ.
ಓಕೆ,
ನೈಟ್ ಒಂದು ಸಿಕ್ಸ್ ಟು ಸೆವೆನ್.
ನೈಟು.
ಹಾಂ,
ಓಕೆ, ಸಿಕ್ಸ್ ಅಂದರೆ ಏಳು ಗಂಟೆ.
ಏಳು ಗಂಟೆ ಎಂಟು ಗಂಟೆ
ಓಕೆ, ಅಷ್ಟರೊಳಗಡೆ ಅರ್ನಿಂಗ್ಸ್ ಆಗುತ್ತೆ.
ಆಗ ಅರ್ನಿಂಗ್ಸ್ ಆಗುತ್ತೆ.
ಓಕೆ, ಹಾಂ, ಈಗ ನಾನು ನೋಡ್ದಂಗೆ ಒಂದು ಸ್ವಲ್ಪ ಲಾಂಗ್ ಲಾಂಗ್ ಪಿಕಪ್ ಆಗ್ತಾರಲ್ಲ, ಅದರಿಂದ ಏನೂ ತೊಂದರೆ ಆಗಲ್ವಾ?
ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಪ್ಲಸ್ Incentive ಅದು ಸ್ವಲ್ಪ ತೊಂದರೆ ಏನಾಗಲ್ಲ. ಅದು ಪಿಕ ಡ್ರಾಪ್ ಇದು ಪಿಕಪ್ ಅಮೌಂಟ್ ಕೊಡ್ತಾರೆ, ಅದನ್ನು ಕೊಡ್ತಾರೆ.
ಪಿಕಪ್ ಅಮೌಂಟ್ ಕೊಡ್ತಾರೆ. ಸ್ಯಾಲ್ರಿದು ಏನಾದರೂ ತೊಂದರೆ ಇದೆಯಾ?
ಸ್ಯಾಲ್ರಿದು ಏನಿಲ್ಲ, ಸ್ಯಾಲ್ರಿದು ವೀಕ್ಲಿ ವೀಕ್ಲಿ ಸ್ಯಾಲ್ರಿ ಡೈರೆಕ್ಟ್ ಬ್ಯಾಂಕಿಗೆ ಬರುತ್ತೆ.
ಯಾವ ಥರ ಪೇಮೆಂಟ್ ಬರುತ್ತೆ ಇದು ನಿಮಗೆ?
ವೀಕ್ಲಿ
ಅಲ್ಲ, ಯಾವ ಡೇ ಬರುತ್ತೆ, ಯಾವ ಡೇಯಿಂದ ಯಾವ ಡೇ?
ಫ್ರೈಡೇ ಬರುತ್ತೆ, every Friday salary ಬರುತ್ತೆ
Every Friday salary ಬಂದ್ಬಿಡ್ತದೆ. ಈಗ ಈ ವೀಕ್ದು ನೆಕ್ಸ್ಟ್ ವೀಕು ಫ್ರೈಡೇ ಸ್ಯಾಲ್ರಿ ಬರುತ್ತೆ.
ಬರುತ್ತೆ.
ಓಕೆ, ಮತ್ತು ಇದರಲ್ಲಿ ನಿಮಗೆ ಏನಾದರೂ ಮೈನಸ್ ಇದೆಯಾ? ಏನಾದರೂ ಕಷ್ಟ ಅನ್ಸೋದು ಆ್ಯಪಲ್ಲಿ?
ಮೈನಸ್ ನನಗೆ ಯಾವತ್ತೂ ಅನಿಸಿಲ್ಲ.
ಯಾವುದು ಆ ಥರ ಏನಿಲ್ಲ?
ಇಲ್ಲ,
ಅಂದರೆ ಸ್ವಲ್ಪ ಕಷ್ಟ ಆಗ್ತಿದೆ ಈ ಥರ ಏನಾದರೂ?
ಕಷ್ಟ ಅಂದರೆ ಜಾ ಇವಾಗ ಅಮೌ ಇದು ಜಾಸ್ತಿ ಇರುತ್ತೆ ಅಂದ್ಕೊಳ್ಳಿ ಐಟಮ್ಮು, ನಮ್ಮ ಕೈಲಿ ಆಗೋಲ್ಲ ಅಂದರೆ ಕಸ್ಟಮರ್ ಕೇರ್ ಮಾಡಿ ಕಾಲ್ ಮಾಡಿಬಿಟ್ಟು ರಿಮೂವ್ ಮಾಡಿಸ್ಬೋದು.
ಓಕೆ ಓಕೆ ಮೈನು ಕಸ್ಟಮರ್ ಕೇರ್ ಇದು ಯಾವ ರೀತಿ ವರ್ಕ್ ಆಗುತ್ತೆ? ಅಂದರೆ ಈಗ ನೀವು ನೋಡಿದ್ದೀರಾ ಬೇರೆ ಬೇರೆ ಅಪ್ಲಿಕೇಶನ್ಸ್ ಎಲ್ಲ ಕಸ್ಟಮರ್ ಕೇರ್ ಒಂದು ಸ್ವಲ್ಪ ಡಿಲೇ ಮಾಡ್ತಾರೆ.
ಡಿಲೇ ಇಲ್ಲ, ಡೇ ಇದು ಆ ಥರ ಏನಿಲ್ಲ, ಡೈರೆಕ್ಟ್ ಡೈರೆಕ್ಟ್ ಆಫೀಸ್ಗೆ ಫೋನ್ ಹೋಗುತ್ತೆ, ಕನೆಕ್ಟ್ ಮಾಡೋದೇನಿಲ್ಲ ಇಲ್ಲಿ, ಡೈರೆಕ್ಟ್ ಆಫೀಸ್ಗೆ ಫೋನ್ ಹೋಗುತ್ತೆ.
ಓಕೆ, ಇದು ಯಾವ ಥರ ವರ್ಕ್ ಆಗುತ್ತೆ? ಓಕೆ, ಯಾ ಓಕೆ ಓಕೆ ಡೈರೆಕ್ಟ್ ಅಂದರೆ ನಿಮಗೆ ಎಷ್ಟು ಎಷ್ಟು ಬೇಗ ರೆಸ್ಪಾನ್ಸ್ ಮಾಡ್ತಾರೆ ಅವರು?
ವಿತಿನ್ ಫೈವ್ ಟು ಟೆನ್ ಸೆಕೆಂಡಲ್ಲಿ.
ಫೈವ್ ಟು ಟೆನ್ ಸೆಕೆಂಡಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ, ಹೌದಾ?
ಎಸ್. ಹಾಂ,
ಓಕೆ, ನೀವು ಈ ಒಂದು ಅಪ್ಲಿಕೇಶನ್ನು duty ಮಾಡಿದಾಗಿಂದ ಏನಾದರೂ ಪ್ರಾಬ್ಲಮ್ ಆಗಿದೆ ನಿಮಗೆ? ಅದೇ ಫಾರ್ ಎಕ್ಸಾಂಪಲ್ ಔಟ್ಸೈಡ್ ಆಗಲಿ ಏನಾದರೂ ಆ ಥರ ಏನಿಲ್ಲ, ನೈಟ್ ಏನೂ ಇಲ್ಲ
ಪ್ರಾಬ್ ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ. ಇದು ಓನ್ಲಿ ಡೇ ಅಲ್ವಾ, ನೈಟ್ ಏನಿಲ್ಲ ಇದು. Almost nine nine thirty ten ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗುತ್ತೆ.
ಅಷ್ಟೇ. ಅದ್ರ ಮೇಲೆ ನೀವು duty ಮಾಡೋಂಗಿಲ್ಲ.
ಹಾಂ, ಇಲ್ಲ, ಆರ್ಡ್ರು ಅಷ್ಟೇ, ಬರೋದು ಇಲ್ಲ.
ಓಕೆ, ಆರ್ಡ್ರು ಅದ್ರ ಮೇಲೆ ಬರೋದು ಇಲ್ಲ. ಓಕೆ, ಅಷ್ಟರೊಳಗಡೆ ಅರ್ನಿಂಗ್ಸ್ ಮಾಡ್ಕೊಬೇಕು.
ಹಾಂ, ಅರ್ನಿಂಗ್ಸ್.
ಓಕೆ, ಈ application ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ, ಏನಕ್ಕಿರ್ಬೋದು ಅಂದರೆ ಈಗ ನೋಡಿ Porter ಇವೆಲ್ಲ ಗೊತ್ತು ಎಲ್ಲರಿಗೂ ಆಲ್ಮೋಸ್ಟು, ಬಟ್ ಈ ಈ ಟೆಲಿಪೋರ್ಟ್ ಅನ್ನೋ ಕಂಪ್ನಿ ತುಂಬ ಜನಕ್ಕೆ ಗೊತ್ತಿಲ್ಲ.
ಸರ್, ಟೆಲಿಪೋರ್ಟ್ ಅನ್ನೋದು ಇವಾಗ ಸ್ಟಾರ್ಟಪ್ ಆಗ್ತಾ ಇದೆ, ಇನ್ನು ಸ್ಟಾರ್ಟಪ್ ಆಗ್ತಾ ಇದೆ.
ಓಕೆ
ಇನ್ನು ಮುಂದೆ ಇದು ಎಲ್ಲ ಇದಾಗುತ್ತೆ, ಸ್ಪ್ರೆಡ್ ಆಗುತ್ತೆ. ಅವು ಇವಾಗ ಸ್ಟಾರ್ಟಪ್ ಆಗ್ತಾ ಇರೋದ್ರಿಂದ ಜನಗಳು ಗೊತ್ತಾಗ್ತಾ ಇಲ್ಲ.
ಓಕೆ
ಇವಾಗ ಮುಂದೆ ಮಾ ಇವಾಗ ನಾವೆಲ್ಲ ಹೋಗ್ತಾ ಇದೀವಲ್ಲ, ಪಿಕಪ್ ಕೇಳ್ತಾರೆ ಕಸ್ಟಮರು, ಇದೇನು ಹೊಸದಾ ಇಲ್ಲ, ಇದಲ್ಲೇ ತ್ರೀ ಫೋರ್ ಇಯರ್ ಇಯರ್ಸಿಂದ ಬರ್ತಾ ಇದೆ ಇದು ಇದೆ, ಬಟ್ ಜನಗಳು ಗೊತ್ತಿಲ್ಲ.
ಹ್ಞೂ ಹ್ಞೂ ಇದಿದೆ ಆಲ್ರೆಡಿ. ಹಾಂ, ಓಕೆ, ಈಗ ಹೊಸ ಹುಡುಗರು ಯಾರಾದರೂ ಬಂದಿರ್ತಾರೆ ಅಂತ ಅನ್ಕೊಳ್ಳಿ, ಈಗ ನಮ್ಮ ಕಡೆಯಿಂದನೋ ಯಾರಾದರೂ ಹುಡುಗರು ಬಂದರೆ ಅವ್ರಿಗೆ ನಿಮ್ಮ ಕಡೆಯಿಂದ ನೀವೇನಾದರೂ ಸಜೆಷನ್ಸ್ ಅವ್ರಿಗೆ ಹೆಲ್ಪ್ ಆಗೋ ಥರ ಏನಾದರೂ ಹೇಳ್ತೀರಾ? ಅಂದರೆ ಯಾವ ಥರ duty ಮಾಡ್ಕೊಂಡ್ರೆ ಈಸಿ ಆಗುತ್ತೆ?
ಅಂದರೆ ಅದೇ duty ಡೈ ಡೈಲಿ ಮಾಡ್ಬೇಕು ಡ್ಯೂಟಿನ.
ಓಕೆ,
ಡೈಲಿ duty ಮಾಡಬೇಕು.
ಹಾಂ,
ಅಂದರೆ ನಿಮಗೆ ಇನ್ಸ ಅಮೌಂಟ್ ಅರ್ನಿಂಗ್ಸ್ ಆಗಬೇಕು ಅಂದರೆ ಮೇಯ್ನು ಟಚ್ ಪಾಯಿಂಟ್ ಮಾಡಬೇಕು.
ಟೈಮ್ ಟಚ್ ಪಾಯಿಂಟ್ಸ್ ಕೊಡಬೇಕು.
ಹಾಂ, ಮಾರ್ನಿಂಗ್ duty ಬೇಗ ಆನ್ ಮಾಡಬೇಕು.
ಹಾಂ, ಓಕೆ,
ಒಂದು ಇವಾಗ ನೀವು ಎಷ್ಟು ಗಂಟೆಗೆ ಆನ್ ಮಾಡ್ತೀರಾ, ಆರೂವರೆ ಏಳು ಗಂಟೆಗೆ ಆನ್ ಮಾಡಿದ್ರೆ ಸಂಜೆ ಆರೂವರೆ ಏಳು ಗಂಟೆಗೆ ನಿಮ್ಗೆ ಅರ್ನಿಂಗ್ಸ್ ಆಗಿರುತ್ತೆ.
ಹಾಂ ಹಾಂ ಆಗಿರುತ್ತೆ.
ಹಾಂ
ಓಕೆ, ಹಂಗೆ ಸ್ವಿಗ್ಗಿ ಝೊಮ್ಯಾಟೊ ಗೊತ್ತಿದ್ರೆ ಸ್ವಿಗ್ಗಿ ಝೊಮ್ಯಾಟೊ ಲಾಗಿನ್ ಅವರ್ಸ್ ಕೊಡಬೇಕು, ಇಲ್ಲಾಂದರೆ Incentive ಕೊಡಲ್ಲ.
ಹಾಂ ಹಾಂ
ಇದರಲ್ಲಿ ಆ ಥರ ಏನಾದರೂ ಲಾಗಿನ್ ಅವರ್ಸ್ ಕೊಡಬೇಕಾ?
ಲಾಗಿನ್ ಅವರ್ಸ್ ಏನಿಲ್ಲ, order back to back ಇರುತ್ತೆ.
okay, ಹಾಂ,
ನೀವು ರೆಸ್ಟ್ ಮಾಡ್ಕೊಂಡು ಆದರೂ ಮಾಡ್ಬೋದು, ಕಂಟಿನ್ಯೂಸ್ ಆಗಾದರೂ ಮಾಡ್ಬೋದು.
ಮಾಡ್ಬೋದು.
ಇಷ್ಟು ಅವರು ಲಾಗಿನ್ ಇದ್ದರೆ ಇಷ್ಟು ಅಮೌಂಟ್ ಬರುತ್ತೆ, ಆ ಥರ ಏನಿಲ್ಲ ಇದರಲ್ಲಿ, ರಿಸ್ಟ್ರಿಕ್ಷನ್ ಏನಿಲ್ಲ ಇದರಲ್ಲಿ, ಏನಿಲ್ಲ, ವರ್ಕೌಟ್ ಆಗುತ್ತೆ.
ಓಕೆ, ಇದರಲ್ಲಿ ಆ ಥರ ಏನಿಲ್ಲ. ಆಮೇಲೆ ವರ್ಕೌಟ್ ಆಗುತ್ತೆ.
ಹಾಂ,
ಓಕೆ, ಈಗ ಪಿಕಪ್ ಲೊಕೇಶನ್ ಬೇರೆ ಬೇರೆ application ಪಿಕಪ್ ಲೊಕೇಶನ್ಗೆ ಕೊಡಲ್ಲ. ನೀವು ಹೇಳ್ತಿದ್ರಿ ಪಿಕಪ್ ಲೊಕೇಶನ್ಗೆ ನೈನ್ ರುಪೀಸಿಂದ ಟೆನ್ ರುಪೀಸ್ ಕೊಡ್ತಾರಂತಲ್ವಾ, ಬೇರೆ ಅಪ್ಲಿಕೇಶನಲ್ಲಿ ಕೊಡಲ್ಲ. ಆ ಥರ ಅಂದ್ಬಿಟ್ಟು ಇದರಲ್ಲಿ ಲಾಂಗ್ ಲಾಂಗ್ ಪಿಕಪ್ ಕೊಡ್ತಾರಾ, ಇಲ್ಲಾಂದ್ರೆ ನೀವಿರೋ ಸರ್ಕಲಿಂಗಲ್ಲೇ ಕೊಡ್ತಾರಾ?
ಸರ್ಕಲ್ ಇರೋ ಸರೌಂಡಿಂಗಲ್ಲೂ ಕೊಡ್ತಾರೆ, ಲಾಂಗು ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ.
ಹಾಂ
ಲಾಂಗ್ ಕೊಟ್ರು ಎಷ್ಟು ಲಾಂಗ್ ಕೊಟ್ರು ಅಮೌಂಟ್ ಕೊಡ್ತಾರೆ ಪಿಕಪ್ಗೆ. ಇದು
ಬ್ರೋ, ಮತ್ತೆ ಇನ್ನೊಂದು, ನೀವು ಅರ್ನಿಂಗ್ಸ್ ಮಾಡಿರೋದನ್ನ ತೋರಿಸ್ತೀರಾ ಅಂದರೆ ಲೈವ್ ಆಗಿ?
ಹಾಂ ಸರ್.
ಯಾಕಂದರೆ ನಮ್ಮ ಹುಡುಗರು ನಂಬಲ್ಲ, ಅದಕ್ಕೆ ಲೈವಲ್ಲಿ ತೋರಿಸ್ತೀರಾ?
ಹಾಂ ಓಕೆ
ಈಗ ಇವತ್ತು ಎಷ್ಟು ಮಾಡಿದ್ದೀರಾ?
ಬ್ರೋ, ಇವತ್ತು ಫೋರ್ ಅವರ್ಸ್ಗೆ ಇಷ್ಟ ಆಗಿದೆ. ಹತ್ತು ಹಾಂ ಹತ್ತು ಟಚ್ ಪಾಯಿಂಟ್ ಆಗಿದೆ, ಫೈವ್ ಹಂಡ್ರೆಡ್ ಅರ್ನಿಂಗ್ಸ್ ಆಗಿದೆ.
ಫೋರ್ ಅವರ್ಸ್ಗೆ. ಓಕೆ ಓಕೆ
ಲಾಸ್ಟ್ ವೀಕ್ ಎಲ್ಲ ನೋಡಿ ಇಲ್ಲಿ ತೋರಿಸ್ತೀನಿ.
ಓಕೆ
ಇದು ಫೈವ್ ಡೇಸ್ಗೆ ಮಾಡಿರೋ ಅರ್ನಿಂಗ್ಸ್ ಇದು.
ಓಕೆ ಇದರಲ್ಲಿ ಫೈವ್ ಡೇಸ್ಗೆ ನೀವು ಮಾಡಿರೋದು ಎಷ್ಟು?
ಇದು
Nine thousand five hundred and thirty seven.
ಹಾಂ
ಅದರಲ್ಲಿ ಅರ್ನಿಂಗ್ಸು ಸೆವೆನ್ ಹಂಡ್ರೆಡು, Incentive ಇನ್ನೂರೈವತ್ತು, ಎರಡು ಸಾವಿರದ ಐನೂರು ಸಾರಿ.
ಹಾಂ Incentive two ಏ ಹಾಂ ಹಾಂ ಇದು ಅದ್ರ ಲಾಸ್ಟ್ ವೀಕ್ ಇದು ಇದು ಫೈವ್ ಡೇಸ್ಗೆ ಮಾಡಿರೋದು.
ಓಕೆ, ಹನ್ನೊಂದು ಸಾವಿರ ಫೈವ್ ಡೇಸ್ಗೆ ಹನ್ನೊಂದು ಸಾವಿರದ ಎಂಟುನೂರ ಮೂವತ್ತೇಳು.
ಹಾಂ ಹಾಂ
ಓಕೆ, ಯಾವ ಥರ ಹೆಂಗೆ ಗೊತ್ತಾಗೋದು ಇದು ಫೈವ್ ಡೇಸು ಅಂತ?
ಇಲ್ಲಿ ನಾವು duty ಮಾಡಿರ್ತೀವಲ್ಲ ಬ್ರೋ, ಅದರಿಂದ ಗೊತ್ತಾಗುತ್ತೆ.
ಓಕೆ ಓಕೆ, ನೆಕ್ಸ್ಟು
ನೆಕ್ಸ್ಟು ಇದು ಲಾಸ್ಟ್, ಇದು ಫೈವ್ ಡೇಸಲ್ಲಿ
ಅದಕ್ಕೆ ಮುಂಚೆ ಇದು. ಓಕೆ, ವಾರಕ್ಕೆ ಎಷ್ಟು ಲೀವ್ ತಗೊತೀರಾ ನೀವು?
ನಾವು ವೀಕ್ಲಿ ಒಂದು ರಜೆ ತಗೋತೀನಿ, ಒಂದು ರಜೆ ತಗೋ.
ವಾರಕ್ಕೆ ಒಂದು ರಜಾ. ಓಕೆ, ಇದು ಇನ್ಸೆಂಟಿವ್ ಇದು ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀರಾ ಯಾವ ಥರ ಅಂತ? ಇದು ಯಾವ ಥರ ಅದು?
ಹಾಂ, ಓಕೆ. ನೋಡಿ ನೋಡಿ ಇದು ಹತ್ತು ಟಚ್ ಪಾಯಿಂಟ್ ಆದರೆ ಫಿಫ್ಟಿ ರುಪೀಸು.
ಓಕೆ.
ಅಂದರೆ ಫೈವ್ ಆರ್ಡರ್ಸ್ ಕಂಪ್ಲೀಟ್ ಆದರೆ ಫಿಫ್ಟಿ ರುಪೀಸ್ ಬರುತ್ತೆ.
ಹಾಂ
ಟೆನ್ ಹತ್ತು ಟಚ್ ಪಾಯಿಂಟು.
ಹಾಂ ಹಾಂ
ಇಪ್ಪತ್ತು ಟಚ್ ಪಾಯಿಂಟ್ ಆದರೆ ಇದು ಫಿಫ್ಟಿ ಪ್ಲಸ್ ಇದು hundred, one fifty.
Okay.
Next thirty touch point ಆದರೆ ಇದು one fifty plus one fifty three hundred ಆಗುತ್ತೆ.
ಹಾಂ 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 ಓಕೆ ಓಕೆ
ಫಾರ್ಟಿ ಆದರೆ ಇದು ತ್ರೀ ಹಂಡ್ರೆಡ್ ಪ್ಲಸ್ ಇದು two hundred five hundred ಆಯಿತು.
okay ಹಾಂ
ಫಿಫ್ಟಿ ಆದರೆ ಇದು ಫೈವ್ ಹಂಡ್ರೆಡ್ ಪ್ಲಸ್ ಇದು ತ್ರೀ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಓಕೆ, ಟೋಟಲ್ ಈ ಥರ incentive.
Incentive ಇರುತ್ತೆ ಈ ಥರ.
Okay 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 bro, thank you. Okay bro, ನಿಮ್ಮ ಹೆಸರು?
ಪ್ರಸನ್ನ ಅಂತ ಹೇಳಿ.
ಓಕೆ, ಈ ಕಂಪ್ನಿಯಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾನು ಟೂ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಜಾಯ್ನ್ ಆಗಿದ್ದು ಜಸ್ಟ್ ಪಾರ್ಟ್ ಟೈಮ್ ಆಗಿ ಜಾಯಿನ್ ಮಾಡಿದೆ. ನನ್ನ ಲಾಸ್ಟ್ ಟೈಮ್ ಕಂಪ್ನಿಯಲ್ಲಿ ಕಮಿಟ್ಮೆಂಟ್ಸ್ಗೆ ಸರಿ ಹೋಗ್ತಾ ಇದ್ದಿಲ್ಲ, ಅದಕ್ಕೆ ಜಸ್ಟ್ ಪಾರ್ಟ್ ಟೈಮ್ ಆಗಿ ಜಾಯ್ನ್ ಆದೆ.
ಹ್ಞೂ
ಆಮೇಲೆ ಪಾರ್ಟ್ ಟೈಮ್ ಆಗಿ ಒಂದು ತ್ರೀ ಫೋರ್ ಮಂತ್ಸ್ ಮಾಡಿದೆ. ನನಗೆ ಗೊತ್ತಾಯಿತು, ನಾನು ಪಾರ್ಟ್ ಟೈಮ್ ಮಾಡಿದ್ರೇ ಈ ಥರ ಅರ್ನಿಂಗ್ಸ್ ಮಾಡ್ಬೋದು, ಫುಲ್ ಟೈಮ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ನನಗೆ ಗೊತ್ತಾಯಿತು. ಅವಾಗಿಂದ ನನ್ನ ಕಂಪ್ನಿ ರಿಸೈನ್ ಮಾಡಿ ಟೂ ಇಯರ್ಸ್ ಆಯಿತು. ಈ ಟೆಲಿಪೋರ್ಟಲ್ಲೇ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಪ್ರತಿ ವೀಕ್ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನೋ ಅದನ್ನ ಅರ್ನಿಂಗ್.
ಮಾಡ್ಬೋದು.
ಟೆಲಿಪೋರ್ಟಲ್ಲಿ ನೀವು ಒನ್ ಡೇಗೆ ಏನು ಎಕ್ಸ್ಪೆಕ್ಟ್ ಇಲ್ಲ ಒನ್ ವೀಕ್ಗೆ ಏನು ಎಕ್ಸ್ಪೆಕ್ಟ್ ಅರ್ನಿಂಗ್ ಮಾಡ್ತೀರೋ, ನಾನು ಒನ್ ವೀಕ್ಗೆ maximum last two weeks back seven ಡೇಸ್ನು ಕಂಪ್ಲೀಟಾಗಿ ವರ್ಕ್ ಮಾಡಿದ್ದೀನಿ.
ಹ್ಞೂ
ರೆಗ್ಯುಲರಾಗಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ನೈನ್ ಓ ಕ್ಲಾಕ್ ಲಾಗಿನ್ ಇರ್ತೀನಿ. ನಂದು ಲಾಸ್ಟ್ ವೀಕ್ ಪೇಮೆಂಟ್ ಎಷ್ಟಾಗಿದೆ ಅಂದರೆ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ.
ಹ್ಞೂ
ನೋಡಿ, ನೀವೇ ಎಕ್ಸ್ಪೆಕ್ಟ್ ನೋಡಿ. ಸೆವೆಂಟಿ
ತೋರಿಸ್ತೀರಾ ಅದು ಒಂದು ಹಂಗೆ? ಆಮೇಲೆ ಆಮೇಲೆ ತೋರಿಸ್ತೀರಲ್ಲ?
ಇಲ್ಲ ತೋರ್ಸಂದರೆ ತೋರಿಸ್ತೀನಿ.
ಓಕೆ.
ನಂದು ನೋಡಿ, ನಂದು ಲಾಸ್ಟ್ ವೀಕು ಮ್ಯಾಕ್ಸಿಮಮ್ ನೋಡಿ ಒನ್ ವೀಕ್ಗೆ ನನ್ನ ಅಮೌಂಟು ಬಂದು ಸೆವೆಂಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿದೆ ಅರ್ನಿಂಗ್ಸ್ ಬಂದು.
ಹ್ಞೂ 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 ಅದು ಹ್ಞೂ
ಅದರಲ್ಲಿ ಇನ್ಸೆಂಟಿವೇ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ.
ಹ್ಞೂ
ಇನ್ನು ಯಾವುದ್ರಲ್ಲೂ ಈ ಥರ ಇಷ್ಟೊಂದು ಇನ್ಸೆಂಟಿವ್ ಕೊಡೋದೇ ಇಲ್ಲ, ಇದರಲ್ಲಿ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಒಂದು ಅರ್ನಿಂಗ್ಸ್ ಮಾಡೋಕ್ಕೆ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು ಟೆಲಿಪೋರ್ಟ್.
ಅಂದರೆ ಈಗ ಒಂದು ದಿನಕ್ಕೆ ಎಷ್ಟು ಅರ್ನಿಂಗ್ಸ್ ಮಾಡ್ತಿದ್ದೀರಾ?
ನಾನು ಡೈಲಿ ನಾರ್ಮಲ್ ಬರೀ ನಾರ್ಮಲಾಗಿ ಮಾಡಿದ್ರೇ ಟೂ ತೌಸಂಡ್ ಮೇಲೆ ಆಗುತ್ತೆ.
ಬರೀ ಅರ್ನಿಂಗ್ಸು
ಇವಾಗ ಕೆಲವೊಂದು ದಿನ ಒಂದೊಂದು ಅವರು ಮೂರು ಅವರು, ಇವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ ಆ ಥರ ಆದರೆ maximum two thousand five hundred three thousand ಎಲ್ಲ ಆಗುತ್ತೆ ಆರಾಮಾಗಿ.
ಅಂದರೆ ಎಲ್ಲ ಇನ್ಸೆಂಟಿವ್ ಎಲ್ಲ ಸೇರಿ.
ಹಾಂ, ಇನ್ಸೆಂಟಿವ್ ಎಲ್ಲ ಸೇರಿ. ಮತ್ತು ಕಸ್ಟಮರ್ ಕೇರ್ ಬಂದು ನೀವು ಎಲ್ಲದರಲ್ಲಿ ನೋಡಿರ್ಬೋದು, ವೇಟಿಂಗಲ್ಲಿ ನೀವು ಈ ಬೇರೆ ಆ್ಯಪ್ಗಳಲ್ಲಿ ಎಷ್ಟೊಂದು ವೆಯ್ಟ್ ಮಾಡಿ ಫುಲ್ಲು ಎಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಆದರೆ ನಮ್ಮ ಟೆಲಿಪೋರ್ಟಲ್ಲಿ ಬಂದು ಕಸ್ಟಮರ್ ಹೆಲ್ಪ್ಲೈನ್ ಮಾತ್ರ ಕ್ವಿಕ್ಲಿ ಇನ್ಫಾರ್ಮ್.
ನೀವು ಇದಕ್ಕೆ ಮುಂಚೆ ಏನಾದರೂ ಕೆಲಸ ಮಾಡಿದಿರಾ?
ಹೌದು, ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೀನಿ.
ಹಾಂ, ಅಲ್ಲ Porter ಈ ಥರ ಏನಾದರೂ?
ಹಾಂ, ತುಂಬ ಆ್ಯಪಲ್ಲಿ ಮಾಡಿದ್ದೀನಿ, ಆದರೆ ಬೆಸ್ಟ್ ಅನಿಸಿದ್ದು ನನಗೆ ಟೆಲಿಪೋರ್ಟ್ ಅಂತ.
ಯಾವ ಥರ ಕಸ್ಟಮರ್ ಕೇರ್ ವರ್ಕ್ ಮಾಡ್ತಾರೆ ಇದರಲ್ಲಿ?
ಕಸ್ಟಮರ್ ಕೇರ್ ಬಂದು ನೀವು ಇಮ್ಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡ್ತಾರೆ, ನಿಮಗೆ ವೇಟಿಂಗ್ ವೇಟೇ ಮಾಡಿಸಲ್ಲ ಫಸ್ಟ್ ಆಫ್ ಆಲು. ಬೇರೆ ಆ್ಯಪ್ಗಳು
ಈಗ ಒಂದ್ಸರಿ ಕಸ್ಟಮರ್ ಕೇರ್ ಕಾಲ್ ಮಾಡ್ತೀರಾ ಹಾಗೆ?
ಹಾಂ
ಈಗ ಈಗ ಈಗೇನೋ ಈಗ ಸುಮ್ಮನೆ ಈಗ ನಿಮ್ಗೇನೋ ಪ್ರಾಬ್ಲಮ್ ಆಗಿದೆ, ಕಸ್ಟಮರ್ ಕೇರ್ಗೆ ಈಗ ಕಾಲ್ ಮಾಡಬೇಕು.
ನೋಡಿ, ಇವಾಗ ಕಾಲ್ ಮಾಡ್ತೀನಿ, ಜಲ್ದಿ ಬೇಗನೆ ಕ್ವಿಕ್ಲಿ ಇನ್ಫಾರ್ಮ್ ಮಾಡಿ.
ಓ, ಡೈರೆಕ್ಟ್ ಅವ್ರ ನಂಬರೇ ಬಂದ್ಬಿಡ್ತದೆ, ಕಂಪ್ನಿ ನಂಬರೇ.
ಹೌದು, ಡೈರೆಕ್ಟ್ ಅವ್ರ ನಂಬರ್ ನೋಡಿ ರಿಂಗ್ ಆಗ್ತಾ ಇದೆ ಆಟೋಮೆಟಿಕ್ಕಾಗಿ. ಇವಾಗೆ ಜಸ್ಟ್ ಕಾಲ್ ರಿಸೀವ್ ಮಾಡ್ತಾರೆ.
ಸುಮ್ಮನೆ ಏನೋ ಒಂದು ಮಾತಾಡಿ ಅವ್ರ ಹತ್ರ ಅಷ್ಟೆ,
Hello sir,
ಏನೋ ಒಂದು.
hello sir, warehouse sir warehouse pickup ಇತ್ತಲ್ಲ ಸರ್? ಓ ಓಕೆ ಸರ್, ಅದೇ ಕೇಳೋಣಂತ ಮಾಡಿದೆ ಸರ್, ಇವರು ಹೇಳಿದ್ರು. ಹಾಂ ಸರ್, ಓ ಓಕೆ ಸರ್. ನೋಡಿ,
ಓಕೆ, ಎಲ್ಲ ವಿಚಾರದಲ್ಲೂ ಇದೇ ಥರನೇ.
ಹೌದು, ನೀವು ಏನೇ ಇರು ಇಶ್ಯೂ ಇರಲಿ, ನೀವು ಎಷ್ಟು ಎಷ್ಟು ಬೇಗ ಹೆಲ್ಪ್ಲೈನಲ್ಲಿ
ಹ್ಞೂ, ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ ರೆಸ್ ತುಂಬ ಬೇಗನೆ ರೆಸ್ಪಾನ್ಸ್ ಮಾಡ್ತಾರೆ. ಈ ಥರ ಯಾವುದ್ರಲ್ಲೂ ಇಲ್ಲ.
ಓಕೆ, ಈಗ ಯಾರಾದರೂ ಹೊಸಬ್ರು ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳ್ತಾ ಇದ್ದೀನಿ ನಿಮಗೆ, ಟೆಲಿಪೋರ್ಟ್ ಟೆಲಿಪೋರ್ಟಲ್ಲಿ ಕೆಲಸ ಮಾಡಿ ನೋಡಿ ನೀವು.
ಹ್ಞೂ,
ನಾನು ಇಷ್ಟೊಂದು ಎಕ್ಸ್ಪೀರಿಯನ್ಸು ನಾನು ಮಾಡಿರೋದಕ್ಕೆ ಹೇಳ್ತಾ ಇರೋದು, ಟೆಲಿಪೋರ್ಟಲ್ಲಿ ಚೆನ್ನಾಗಿ ಮಾಡ್ಬೋದು ಅರ್ನಿಂಗ್ಸು. ನೀವು ಮಾಡಿ, ನೀವು ಮಾಡಿದ್ರೆ ನಿಜ ನೀವೇ ಬಂದು ಹೇಳ್ತೀರಾ. ಅದಕ್ಕೆ ನಾನು ರೆಫರ್ ಮಾಡ್ತಾ ಇದ್ದೀನಿ, ಟೆಲಿಪೋರ್ಟ್ is best. Earnings ಆಗಲಿ ಏನೇ ಯಾವುದೇ ವಿಷಯದಲ್ಲಿ ಡೆಲಿವರಿ ಫೀಲ್ಡಲ್ಲಿ ನಾನು ನೋಡಿರೋ ಪ್ರಕಾರ ಟೆಲಿಪೋರ್ಟ್ is best. ಕೆಲವೊಂದು ಅಪ್ಲಿಕೇಶನಲ್ಲಿ ಆರ್ಡ್ರ್ ಡಿಲೇ ಆಗುತ್ತೆ, ಹಂಗೆ ಹಿಂಗೆ ನಾನು ತುಂಬ ನೋಡಿದ್ದೀನಿ. ನಾನು ಮಾಡಬೇಕಾದ್ರೆ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಇದರಲ್ಲಿ ಇವಾಗ ಏನಾದರೂ ಕೆಲವೊಂದು ಕಸ್ಟಮರ್ದು ಲೇಟ್ ಆಗುತ್ತೆ, ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ. ಆ ಥರ ಏನಾದರೂ ಇದ್ದಾಗ ಇನ್ಫಾರ್ಮ್ ಮಾಡಿದ್ರೆ ಜಸ್ಟ್ ನಮಗೆ ನೆಕ್ಸ್ಟ್ ಟಾಸ್ಕ್ ಬೇಕಾದರೆ ತುಂಬ ಕ್ವಿಕ್ಕಾಗಿ ಕೊಡ್ತಾರೆ. ಮತ್ತು ಇನ್ನೂ ಒಂದು ಏನಂದರೆ, ಇವಾಗ ನೀವೇನಾದರೂ ಅರ್ಜೆಂಟಾಗಿ ಮನೆಗೆ ಹೋಗ್ಬೇಕಾಗಿರುತ್ತೆ. ಇವಾಗ ಸಾಯಂಕಾಲ ಆ ಥರ ಸಾಯಂಕಾಲ ಆ ಥರ ಮನೆಗೆ ಹೋಗ್ಬೇಕಾಗುತ್ತೆ. ನಿಮಗೇನು ಎಲ್ಲಂದ್ರೆ ಅಲ್ಲೇ ಆಗಲ್ಲ. ಕರೆಕ್ಟಾಗಿ ಮನೆ ಕಡೆ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ನಿಮಗೆ ಮನೆ ಕಡೆನೇ ಆರ್ಡ್ರ್ ಅಸೈನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾನು ನಿಮಗೆ ರೆಫರ್ ಮಾಡ್ತಿರೋದು ಏನಕ್ಕೆ ಅಂದರೆ, ನಾನು ಇದರಲ್ಲಿ ಟೂ ಇಯರ್ಸ್ ಎಕ್ಸ್ ಮಾಡಿದ್ದೀನಿ, ನನಗೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ ಮತ್ತು ಒಳ್ಳೆ ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೀವು ಎಲ್ಲರೂ ಜಾಯಿನ್ ಆಗಿ ನೋಡಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಒಳ್ಳೆ ಜಾ ಜಾಯ್ನ್ ಆಗಿ ಎಕ್ಸ್
ಎಕ್ಸ್ಪೀರಿಯನ್ಸ್ ಮಾಡಿ.
ಎಕ್ಸ್ಪೀರಿಯೆನ್ಸ್ ಮಾಡಿ ಒಳ್ಳೆ ಚೆನ್ನಾಗಿ ಮಾಡ್ಬೋದು ಅರ್ನಿಂಗ್.
ಎಕ್ಸ್ಪೀರಿಯನ್ಸ್ನ ಏನಾದರೂ ಹೇಳೋದಿದ್ರೆ?
ನಮ್ಮ ಎಕ್ಸ್ಪೀರಿಯನ್ಸ್ ಅಂದರೆ ಚೆನ್ನಾಗೇ ವರ್ಕ್ ಮಾಡಿದ್ರೆ ಡು ಒಳ್ಳೆ ಇದಿದೆ, ಬೆನಿಫಿಟ್ ಇದೆ.
ಓಕೆ, ಬೆನಿಫಿಟ್ ಇದೆ, ಸಿಗುತ್ತೆ.
ಹಾಂ
ಓಕೆ, ಆಮೇಲೆ ಕಂಪ್ನಿ ಕಡೆಯಿಂದ ರೆಸ್ಪಾನ್ಸಿವ್ ಚೆನ್ನಾಗಿದೆಯಾ?
ಹಾಂ ಚೆನ್ನಾಗಿದೆ.
ಏನಾದರೂ ತೊಂದರೆ ಆದರೆ, ಫಾರ್ ಎಕ್ಸಾಂಪಲ್ ಈಗ ಕಸ್ಟಮರ್ ಕಡೆಯಿಂದ ಏನಾದರೂ ತೊಂದರೆ ಆಯಿತು, ನೀವಾಗಲೇ ಇದ್ರೆ ಕಸ್ಟಮರ್ ಕೇರ್ ಅವರು ರೆಸ್ಪಾನ್ಸ್ ಮಾಡ್ತಾರೆ ಅಂತ.
ಹ್ಞೂ ರೆಸ್ಪಾಂಡ್ ಮಾಡ್ತಾರೆ.
ಬಟ್ ಕಂಪ್ನಿ ಕಡೆಯಿಂದ ಈಗ ನಿಮ್ಗೆ ಏನಾದರೂ ಆಕ್ಸಿಡೆಂಟ್ ಆದರೆ ಆ ಥರ ಏನಾದರೂ ಆದರೆ ಕಂಪ್ನಿಯವರೇ ನೋಡ್ಕೊತಾರೆ, ಕೇರ್ ಮಾಡ್ತಾರೆ ಅವರೇ.
ಆ ಥರ ಎಲ್ಲ ನೋಡ್ತಾರೆ ಅವರು, ಫೋನ್ ಮಾಡಿ ಕೇರ್ ಮಾಡ್ತಾರೆ. ಹಾಂ
Okay okay thank you bro, ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಏನಕ್ಕಪ್ಪ ಅಂದರೆ ತುಂಬ ಜನ ಈ ಕಂಪ್ನಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರು.
ಹಾಂ
ಸೊ ಅದಕ್ಕೆ ಲೈಕ್ ನಿಮ್ಮ ಕಡೆಯಿಂದ ಒಂದು ಇನ್ಫಾರ್ಮೇಷನ್ ಗೊತ್ತಾಯಿತು. ಓಕೆನಾ? ನಿಮ್ಮ ಹೆಸರು ಅಂದರೆ?
Abhishek, thank you.
Abhishek. Thank you bro. Okay, thank you bro, ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thank you.
Thank you.
So ನೋಡಿದ್ರಲ್ಲ, ಇದು ಟೆಲಿಪೋರ್ಟ್ ಹೀರೋಸ್ನ ಅದರಲ್ಲಿ ಕೆಲಸ ಮಾಡ್ತಿರುವಂತಹ ಡೆಲಿವರಿ ಬಾಯ್ಸ್ನ ಎಕ್ಸ್ಪೀರಿಯನ್ಸ್ನ ಕತೆ. ಸೊ ನಾನು ನೋಡ್ದಂಗೆ ನಾನು ಅರ್ನಿಂಗ್ಸ್ ಮಾಡಿರೋದು ತೋರಿಸ್ತಿದ್ದೀನಿ. ಸೊ ಆದಷ್ಟು ಮುಂದೆ ಟೈಮ್ ಸಿಕ್ಕಿದ್ರೆ ಸೊ ಇದ್ರ ಬಗ್ಗೆ ನಾನು ಮುಂದೆ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಮುಗಿಸೋಕ್ಕೂ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡಿ. ಹಂಗೆ ಈ ಟೆಲಿಪೋರ್ಟ್ ಹೀರೋಸ್ ಅನ್ನೋ ಒಂದು ಕಂಪ್ನಿಗೆ, ಈ ಒಂದು ಅಪ್ಲಿಕೇಶನ್ಗೆ ಯಾರಾದರೂ ಜಾಯ್ನ್ ಆಗ್ತೀರಾ ಅಂತಂದರೆ ನನ್ನ ರೆಫರಲ್ ಕೆಳಗಡೆ ಕೊಟ್ಟಿರ್ತೀನಿ, ಆ ರೆಫರಲಲ್ಲಿ ಹೋಗಿ ಜಾಯಿನ್ ಆಗಿ. ಏನಕ್ಕಪ್ಪ ಅಂದರೆ ನಿಮ್ಮ ಕಡೆಯಿಂದ ಏನಾದರೂ ಜಾಯಿನ್ ಆದರೆ ನೀವು ನಮ್ಮ ರೆಫರಲಿಂದ ನಮಗೂ ಒಂದು ಸ್ವಲ್ಪ ರೆಫರಲ್ ಬೋನಸ್ ಸಿಗುತ್ತೆ ಅಂತ ಅಷ್ಟೇ. ಸೊ ಹೋಗಿ ರೆಫರಲ್ ಕಡೆಯಿಂದ ಜಾಯಿನ್ ಆಗಿ.